ಒಬ್ಬ ಮನುಷ್ಯ ಒಂದು ಮನಿ ಮುಂದೆ ಭಿಕ್ಷಾ ಕೇಳಾಕ್ ಹೊಂಟಿದ್ದ ಅವ್ರ ಮನಿಗೇನು ನಾಯಿ ಬೊಗಳ್ತಿತ್ತು ಭಿಕ್ಷುಕನಿಗೆ. ನಾಯಿ ಬೊಗಳ್ತಿತ್ತಲ್ಲ, ಅಲ್ಲೊಬ್ಬ ಒಂದು ಗಿಡ ಇತ್ತು, ಗಿಡ ನಾಯಿ ಕೇಳ್ತು, ಅಲ್ಲೋ ಭಿಕ್ಷುಕ ಅವ್ರ ಮನಿಗೆ ಹೊಂಟಾನ, ನೀ ಯಾಕೆ ಬೊಗಳ್ತಿ ಅದಕ್ಕ? ಆ ಮನುಷ್ಯಾಗ ಭಿಕ್ಷುಕಿಗೆ ಯಾಕೆ ಬೊಗಳಾಕತ್ತಿ? ನಾ ಅವನಿಗೆ ಯಾಕೆ ಬೊಗಳಾಕತ್ತೀನಿ ಅಂದ್ರೆ ಅವನಿಗೆ ಗೊತ್ತಿಲ್ಲ ಯಾಕೆ ಬೊಗಳ್ತೀನಿ ಅಂದ್ರೆ, ಅವ ಏನು ಭಿಕ್ಷಾ ನಡೆಸ್ಕೊಂಬರಕ್ ಹೊಂಟಾನಲ್ಲ, ಅವರು ಭಿಕ್ಷುಕರದಾರ, ನೀ ಬೇಡಂಗಿತ್ತಂದ್ರ ಭಿಕ್ಷುಕರ ಮನಿಗೆ ಹೋಗಿ ಭಿಕ್ಷಾ ಬೇಡ ಬೇಡ, ಬೇಡಂಗಿದ್ರ ಮಹಾದಾನಿ ಕೂಡಲ ಸಂಗಮ ದೇವನನ್ನ ಬೇಡ, ಅವ ಮಹಾದಾನಿ ಅದ. ಒಡೆಯಂಗೊಡಲ ತೋರಿಯನ್ನ ಬಡತನವ ಭಿನ್ನಯಿಸುವೆ ಮಹಾದಾನಿ ಕೂಡಲ ಸಂಗ. ನಾ ಯಾರಿಗೆ ಉಡಿ ಒಡ್ಡಿ ಬೇಡಬೇಕಂದ್ರೆ ಈ ಲೋಕದ ಮನುಷ್ಯರಿಗೆ ಏನು ಉಡಿ ಒಡ್ಡಿ ಬೇಡಕತ್ತಿಯಲ್ಲ, ನೀ ಕೇಳ್ತಿ ಅಂತ ತಿಳ್ಕೋ, ನೀ ಕೇಳಿದ್ದವ್ರು ಕೊಡದಿರ್ಲಿಕ್ಕಿಲ್ಲ. ಕೇಳಿದ್ದು ಕೊಡದೇ ಇರಬಹುದು, ಕೇಳದಷ್ಟು ಕೊಡದೇ ಇರಬಹುದು. ಮತ್ತೆ ಕೊಟ್ಟ ಅಕಸ್ಮಾತ್ ಕೊಟ್ರಂದ್ರ ಕೊಟ್ಟು ನಿನಗ ಹಂಗಿಸಬಹುದು ಅವರು. ಮತ್ ಹಂಗ ಕೊಡುದಿಲ್ಲ. ನೀ ಕೊಟ್ರ ಅವ್ರು ನಿನಗ್ ಕೊಟ್ರು ಅಂದ್ರ ಒಂದು ಖಾಲಿ ಚೆಕ್ ಇಸ್ಕೊಂತಾರ, ಖಾಲಿ ಸೈನ್ ಮಾಡಿದ್ರಾಗ ಅಂತ. ಅದಕ್ಕ ಈ ಲೋಕದ ಮನುಜರು ಕೇಳದಷ್ಟು ಕೊಡ್ಲಿಕ್ಕಿಲ್ಲ, ಕೊಟ್ಟಿದ್ದಕ್ಕ ಮತ್ತೊಂದು ಚೆಕ್ ಇಸ್ಕೊಂತಾರ. ಆದ್ರ ದೇವ್ರು ನಿನಗೆ ಜಗತ್ತನ್ನುವಂಥ ಒಂದು ಬ್ಲ್ಯಾಂಕ್ ಚೆಕ್ಕ ಇಟ್ಟು ಏನಾರ ಬರ್ಕೋ ಅಂತ ಕಳ್ಸ್ಯಾನ ನೋಡು, ಇದನ್ನ ಅನುಭವಿಸು ನೀನು. ಈ ಒಡಲು ಯಾರಿಗಾದ್ರೂ ಒಡ್ಡುವುದಾಗಿದ್ರ, ಉಡಿ ಒಡ್ಡುವುದಾಗಿದ್ರ ಮಹಾದಾನಿ ಕೂಡಲ ಸಂಗನ ಮುಂದೆ. ಯಾರ ಮುಂದೆ ಬೇಕು ಅವ್ರ ಮುಂದೆ ಉಡಿ ಒಡ್ಡದು ಬೇಡ, ಉಡಿ ಒಡ್ಡಬೇಕಾಗಿದ್ರ ದೇವನ ಮುಂದೆ ಉಡಿ ಒಡ್ಡ ನೀನು. ಏನು ಮನುಷ್ಯರ ಮುಂದೆ ಉಡಿ ಒಡ್ಡುವುದು ಹೇಳಿ? 12ನೇ ಶತಮಾನದೊಳಗ ಒಬ್ಬ ಶರಣೆ ಹೆಣ್ಮಗಳು, ಆಕೆ ಹೆಸರು ಸತ್ಯಕ್ಕ. ಸತ್ಯಕ್ಕ ಆಕೆ ಹೆಸರು. ಆಕೆ ಏನು ಕಾಯಕ ಮಾಡ್ತಿದ್ಲು ಅಂದ್ರ ಕಲ್ಯಾಣದೊಳಗ ಕಸ ಹೊಡಿತಿದ್ಲು. ಕಸ ಹೊಡೆಯುವ ಹೆಣ್ಮಗಳಾಕೆ. ಕಸ ಹೊಡೆಯುವ ಹೆಣ್ಮಗಳು ಒಂದು ಪ್ರಾರ್ಥನಾ ಮಾಡ್ತಾಳ. ಕಸ ಹೊಡೆಯುವ ಹೆಣ್ಮಗಳು ಒಂದು ವಚನ ಬರೀತಾಳ ನೋಡಿ. ಸಾಲಿ ಕಲ್ತಿಲ್ಲ, ಸುಮ್ಮನೆ ಊರು ಮುಂದಿನ ಕಸ ಹೊಡೆಯುವ ಸತ್ಯಕ್ಕ ಅಂತಾಳ, ಮೋಸ ವಂಚನೆಗೆ ಕೈಯಾನದ ಭಾಷೆ, ಮೋಸ ವಂಚನೆಗೆ ಕೈಯಾನದ ಭಾಷೆ. ಬಟ್ ಆಕಿ ಕಸ ಹೊಡಿತಿದ್ಲಲ್ಲ, ಕಸ ಹೊಡ್ಯಾಗ ಬೆಳಿಗ್ಗೆದ್ದಾಗ ಯಾರ್ದೋ ಶ್ರೀಮಂತರ ಮನಿ ಮುಂದ ಮಕ್ಕಳದ ಬಂಗಾರ ಸಾಮಾನ ವಸ್ತು ಬಿದ್ದಿದ್ರ ಅಂತಾಳಕಿ, ಬಟ್ಟೆಯಲ್ಲಿ ಬಿದ್ದ. ಬಟ್ಟೆ ಅಂದ್ರ ದಾರಿ ಅಂತ ಅರ್ಥ. ಬಟ್ಟೆಯಲ್ಲಿ ಬಿದ್ದ ಅನ್ನ ವಸ್ತ್ರ ಕೈ ಮುಟ್ಟಿ ಎತ್ತಿದೆ ನಾದಡೆ ದೇವಾ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಬಟ್ಟೆಯಲ್ಲಿ ಬಿದ್ದ ಅನ್ನ ವಸ್ತ್ರ ಕೈ ಮುಟ್ಟಿ ಎತ್ತಿದೆ ನಾದಡೆ ದೇವಾ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಇದು ಕಾರಣ ನೀವಿಕ್ಕಿದ ಭಿಕ್ಷೆಯೊಳಗಿಪ್ಪೆನಾಗಿ.
ಇಂತಲ್ಲದೆ ಅಳಿಮನವ ಮಾಡಿ, ಇಂತಲ್ಲದೆ ಅಳಿಮನವ ಮಾಡಿ, ಭಗವಂತನೇ ನಾನು ಕಸ ಹೊಡೆಯುವಾಗ ಯಾರ್ದಾದ್ರೂ ವಸ್ತು ಅಕಸ್ಮಾತ್ ಇದ್ದಿದ್ದು ಬೇರೆಯವ್ರ ವಸ್ತು ಎತ್ತಿಡೋದಲ್ಲ, ಅಕಸ್ಮಾತ್ ಅವನ ಕೈಯಿಂದ ಮುಟ್ಟಿದ್ರ ನಿನ್ನಾಣಿ, ನಿನ್ನ ಬಸವಾದಿ ಪ್ರಮಥರಾಣಿ, ಇನ್ನೊಬ್ಬರ ವಸ್ತು ಮುಟ್ಟಂಗಿಲ್ಲ ನಾನು. ನನ್ನ ಕೈಯಾಗ ಬಂಗಾರ ಅಲ್ಲ, ಕಸಬರಿಗೆ ಬಿಟ್ರೆ ಇನ್ನೊಂದು ವಸ್ತು ಇರುವುದಿಲ್ಲ, ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ. ಅಕಸ್ಮಾತ್ ಮತ್ತು ಬಂಗಾರ ನೋಡಿ ಏನಾದ್ರೂ ನನ್ನ ಮನಸ್ಸು ಸಣ್ಣದಾತು ಅಂತಂದ್ರ ಅಕ್ಕಿ ಅಂತಾಳ, ಯಾರ್ದೋ ಬಂಗಾರ ಬಿದ್ದಿತ್ತು ನೋಡಿ ಎಂತಿಂತವ್ರ ಮನಸ್ಸ ತಲಿ ಬಾಗ್ಶ್ಯಾವ, ನಾ ಏನು ಸುಮ್ಮನ ಕಸ ಹೊಡೆ ಹೆಣ್ಮಗಳಂತ ತಿಳ್ಕೊಂಡು ಅಕಸ್ಮಾತ್ ನನ್ನ ಮನಸ್ಸು ಸಣ್ಣದಾಗಿ ಇನ್ನೊಬ್ಬರ ವಸ್ತುವನ್ನ ಮುಟ್ಟದೆ ಅಂದ್ರೆ ದೇವ್ರೇ ನೀನಾಗಲೇ ಬಂದು ಎನ್ನನು ಇಂತಲ್ಲದೆ ಅಳಿಮನವ ಮಾಡಿ ಪರದ್ರವ್ಯ ಕಾಶೆ ಮಾಡಿದ ನಾದಡೆ ನೀನಾಗಲೇ ಬಂದು ಎನ್ನನು ನರಕದೊಳಗೆದ್ದಿ ನೀನೆದ್ದು ಹೋಗ ಶಂಭು ಜಕ್ಕೇಶ್ವರ. ಇದು ಸತ್ಯಕ್ಕಲ್ಲ. ನೀ ಬಂದು ನನಗೆ ನರಕದಾಗ ಒಗದ್ ಹೋಗ್ಬಿಡಪ್ಪ. ಏನು ಸಾಲಿ ಕಲೀಲಾರ್ದ ಹೆಣ್ಮಗಳು ಇನ್ನೊಬ್ಬರು ವಸ್ತು ಮುಟ್ಟದ ಬೇಡ ಅಂತ ಸತ್ಯಕ್ಕ ಅಂತಾಳೆ. ಏನು ಬದುಕ ಕಟ್ಕೊಂಡ್ರ ಅವರೆಲ್ಲ. ನಮ್ಮದು ಹಂಗಾಗೈತೇನ್ರಿ ಎಂದರ? ನಮ್ದು ಒಬ್ರು ಹೇಳಿದ್ರಂತ, ನಮ್ಮ ಊರಾಗ ಭಾರಿ ಭಾರಿ ಜನ ಅದಾರ, ಏನ್ ಮಾಡ್ತಾರ? ನಮ್ಮ ಊರಾಗ ಸೂಜಿ ನುಂಗ್ತಾರ ನೋಡ್ರಿ ಅಂದ. ಸೂಜಿ ನುಂಗ್ತಾರ? ನೀ ಏನ್ ಹೇಳ್ತಿ? ನಮ್ಮ ಊರಾಗ ಬಾ ಭಾರಿ ಅದಾರ, ಇನ್ನು ಸೂಜಿಕಿನ ಭಾರಿ ಅದಾರ, ಡಬ್ಬಣ ನುಂಗ್ತಾರ ನಮ್ಮ ಊರಾಗ ಅಂದ ಅವ. ಇನ್ನೊಬ್ಬ ಕಾಂಪಿಟೇಷನ್ ನಡ್ದಂಗ. ಈಗ ನಿಮ್ ಊರಾಗ ಏನ್ ಹೇಳ್ತೀರಿ ಡಬ್ಣ ನುಂಗವ್ರು, ನಮ್ಮ ಊರಾಗ ಬಾ ಹಾವ ಚೇಳ ನುಂಗ್ತಾರ ಅಂದ ಅವ. ಇನ್ನೊಬ್ಬ ಅಂದ, ನೀವೇನ್ ಹೇಳ್ತೀರಿ ನಿಮ್ ಊರ್ದೆಲ್ಲ ಇವು ಸೂಜಿ ನುಂಗ್ದೆ, ಡಬ್ಣ ನುಂಗ್ದೆ, ಹಾವು ನುಂಗ್ದೆ, ನಮ್ಮ ಊರಿಗೆ ಬರ್ರಿ ಹೊಲಕ್ ಹೊಲ ನುಂಗ್ಯಾರ, ಮನಿಗ್ ಮನಿ ನುಂಗ್ಯಾರ, ಮಠಕ್ ಮಠ ನುಂಗ್ಯಾರ, ಸಾಲಿಗೆ ಸಾಲಿ ನುಂಗ್ಯಾರ, ರೋಡಿಗೆ ರೋಡ ನುಂಗ್ಯಾರ, ರೋಡ ಇಲ್ಲ ನಮ್ಮಲ್ಲಿ. ಎಷ್ಟು ನುಂಗ್ಯಾರ ಅಂದ್ರ ಪಚನ ಸಹಿತ ಆಗಿಲ್ಲ, ಇನ್ನು ವಾಕಿಂಗ್ ಮಾಡಕ್ ಬರುವಲ್ದವ್ರು. ನೀವೇನು ಸಣ್ಣ ಪುಟ್ಟ ವಿಷಯಗಳು ನುಂಗವ್ರದ್ದು ಹೇಳ್ತೀರಿ ನಮಗೆ? ಹ್ಯಾಂಗ ಬದುಕ್ಯಾರ? ಇಲ್ಲೇನು ಒಬ್ಬ ರೈತ ಈ ಭೂಮಿಯ ಮೇಲೆ ಬದುಕ್ಯಾನ, ಹೆಂಗ ಬದುಕ್ಯಾನ? ಯಾರಿಗಾದ್ರೂ ಕೈವಡ್ಡಿ ಬದುಕ್ಯಾನೆ? ಯಾಕ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲಂದ್ರೆ ಹೇಳ್ರಿ. ಒಬ್ಬ ರೈತ ಬದುಕ್ಯಾನೆ, ಹೆಂಗ ಬದುಕ್ಯಾನೆ? ಇನ್ನೊಬ್ಬರಿಗೆ ಕೈವಡ್ಡಿ ಬದುಕ್ಯಾನೆ? ನೀವು ನೋಡಿ, ಒಂದು ಕಂಪ್ಯೂಟರ್ ತಯಾರಾತು ಅಂದ್ರ ಒಂದು ಮಷಿನ್, ಅದರ ಬೆಲೆ ಆ ಕಂಪನಿ, ಅದು ಯಾವ ಕಂಪನಿಯೊಳಗೆ ತಯಾರಾಗೈತಲ್ಲ ಅವರೇ ನಿರ್ಧಾರ ಮಾಡ್ತಾರೆ. ನೀವೊಂದು ಟೂ ವೀಲರ್ ತಯಾರಾತು ಅಂದ್ರೆ ಅದು ಯಾವ ಕಂಪನಿಯೊಳಗೆ ತಯಾರೈತಿ ಅದೇ ಮಾಲೀಕರದ ಬೆಲೆ ನಿರ್ಧಾರ ಮಾಡ್ತಾರೆ.
ನೀವು ಒಂದು ಕಾರ್ ತಗೊಂಡ್ರಿ ಅಂದ್ರ ಕಾರ್ ತಯಾರಾದ ಕಂಪನಿ ಮಾಲಕರ ಅದ್ರ ಬೆಲೆ ನಿರ್ಧಾರ ಮಾಡಿ ಕಳಿಸ್ತಾರ. ಆದ್ರ ನಮ್ಮ ರೈತ ಬೆಳೆದಿದ್ದ ಕಬ್ಬ ಬೆಲೆ ಫಿಕ್ಸ್ ಮಾಡೋರು ಕಂಪನಿಯವರು. ಆದ್ರ ನಮ್ಮ ರೈತ ಬೆಳೆದಿದ್ದ ತೊಗರಿ ಬೆಲೆ ಫಿಕ್ಸ್ ಮಾಡೋರು ಇನ್ನೊಬ್ರು. ಯಾರ ಬೆಲೆ ಫಿಕ್ಸ್ ಮಾಡ್ಲಿ, ಎಷ್ಟರ ಕೊಡ್ಲೆಪ್ಪ ಸಾಕು ಅಂತ ಸುಮ್ಮ ಕಣ್ಣು ಮುಚ್ಚಿ ಶಿವನ ಹೆಸರು ಹೇಳಿ ಹೊಲದಾಗ ದುಡಿದು ತಾನು ಮಳೆ ಬೆಳೆಗೆ ಸಿಕ್ಕರು ಸಹಿತ ಜಗತ್ತಿಗೆ ಅನ್ನ ಕೊಡಾಕತ್ತಾನಲ್ಲ, ಅವ ನಿಜವಾದ ದೇವರು. ಏನು ರವೀಂದ್ರ ಅಂದ್ರು, he is there. ದೇವ್ರು ಎಲ್ಲದನಪ್ಪ? ದೇವರು ಕೇವಲ ಗರ್ಭಗುಡಿಗಳೊಳಗದಾನೇನು? He is there where the tiller is tilling the hard ground, where the path maker is breaking the hard stones. He is with them in sun in and shower. ದೇವರು ಕೇವಲ ಗರ್ಭಗುಡಿಗಳಲ್ಲಿಲ್ಲ. ದೇವರು ಎಲ್ಲದಾನ ಅಂದ್ರ ಮಳೆ ಚಳಿ ಬಿಸಿಲಿಗೆ ಮೈಯೊಡ್ಡಿ ನಡೆಯುವ ರೈತನ ನೇಗಿಲಿನೊಳಗ ದೇವರದಾನ, ಕೇವಲ ಗರ್ಭಗುಡಿಗಳಲ್ಲಿಲ್ಲ ದೇವರು. ಭೂಮಿ ತಾಯಿ ಎದಾಳಲ್ಲ, ಭೂಮಿ ತಾಯಿಗೆ ಯಾವಾಗ ಸಂತೋಷ ಆಗ್ತೈತಿ? ಭೂಮಿ ತಾಯಿಗೆ ಯಾವಾಗ ಸಂತೋಷ ಆಗ್ತೈತಿ ಅಂದ್ರ ಮಳೆಯ ಲಕ್ಷಾಂತರ ಹನಿಗಳು ಭೂಮಿ ಮೇಲೆ ಬೀಳ್ತಾವ. ಮಳೆಯ ಲಕ್ಷಾಂತರ ಹನಿಗಳು ಭೂಮಿ ಮೇಲೆ ಬಿದ್ದರೂ ಸಹಿತ ಭೂಮಿ ತಾಯಿಗೆ ತೃಪ್ತಿ ಆಗಿಲ್ಲ. ಭೂಮಿ ತಾಯಿ ಕಾಯುವುದು ಮಳೆಯ ಲಕ್ಷಾಂತರ ಹನಿಗಳಿಗಲ್ಲ, ಭೂಮಿ ತಾಯಿಗೆ ತೃಪ್ತಿಯಾಗಿದ್ದು ತನ್ನ ಹಿರಿಯ ಮಗ ರೈತ, ಅವನ ಎರಡು ಬೆವರಿನ ಹನಿ ಬಿದ್ದರೆ ಸಾಕು ಭೂಮಿ ತಾಯಿಗೆ ತೃಪ್ತಿ ಆಗ್ತದೆ. ಇದು ರೈತ ತಿಳಿದ. ಏನ್ ಇನ್ನೊಬ್ಬರಿಗೆ ಕೈ ಒಡ್ಡಿ ಬದುಕ್ಯಾನೇನು? ಅವನು ಬದುಕಿಲ್ಲ ಈ ಜಗತ್ತಿನ. ಒಂದು ಚಾತಕ ಪಕ್ಷಿ ಇತ್ತು. ಚಾತಕ ಪಕ್ಷಿ ಅಂದ್ರೆ ಗೊತ್ತೈತಿಲ್ಲ ನಿಮ್ಗೆ? ಚಾತಕ ಪಕ್ಷಿ ಏನ್ ಮಾಡ್ತೈತಿ ಅಂದ್ರ ಅದು ಬರೇ ಮಳಿ ನೀರು ಬೀಳ್ತಾವಲ್ಲ, ಡೈರೆಕ್ಟ್ ಸ್ವಾತಿ ಹನಿ, ಹಿಂಗ್ ನಮ್ಮಂಗ ರಾಡಿ ನೀರ ಫಿಲ್ಟರ್ ನೀರ್ ಕುಡಿಯೋದಿಲ್ಲ ಅಂತದ್. ಡೈರೆಕ್ಟ್ ಮಳಿ ನೀರಿಗೆ ಬಾಯಿ ತಕೊಂಡ್ ಕುಂತಿರ್ತೈತಿ ಅಂತದ್. ಈಗ ಹಳ್ಳ್ಯಾಗ ಅನ್ನೋದಿಲ್ಲ, ಏನ್ ಬಾಯಿ ತರ್ಕೊಂಡ್ ಕುಂತಿ ಚಾತಕ ಪಕ್ಷಿ ಹಂಗ ಅಂತಿರ್ತಾರ. ಚಾತಕ ಪಕ್ಷಿ ಬಾಯಿ ತರ್ಕೊಂಡ್ ಕುಂತಿತ್ತಂತ ಒಬ್ಬ ಕವಿ ಬರೀತಾನ, ರೇ ರೇ ಚಾತಕ ರೇ ರೇ ಚಾತಕ ಸಾವಧಾನ ಮನಸ ಮಿತ್ರ ಕ್ಷಣಂ ಶ್ರೂಯತ ಅಂಬೋಧಾ ಬಹವೋ ಹಿ ಸಂತಿ ಗಗನೆ ಸರ್ವೇಪಿ ನೈತಾದೃಶ ಯಂ ಯಂ ಕೇಚಿತ್ ಗರ್ಜಂತಿ ವೃತ ಕೇಚಿತ್ ವೃಷ್ಟಿಭಿರಾರ್ದ್ರಯಂತಿ ಧರಣಿ ಯಂ ಯಂ ಪಶ್ಯಸಿ ತಸ್ಯ ತಸ್ಯ ಮಾ ಬ್ರೂಹಿ ದೀನಂ ವಚಃ. ಏನು ಕವಿ ಹೇಳ್ತಾನ ಚಾತಕ ಪಕ್ಷಿಗೆ, ಏ ಚಾತಕ ಪಕ್ಷಿಯೇ, ಸುಮ್ಮನ ಬಾಯಿ ತರ್ಕೊಂಡು ಕೂಡಾಕ್ ಹೋಗಬೇಡೋ. ರೇ ರೇ ಚಾತಕ ಸಾವಧಾನ ಮನಸ ಮಿತ್ರ ಕ್ಷಣಂ ಶ್ರೂಯತಾಂ. ಒಂದ್ ಕ್ಷಣ ನನ್ನ ಮಾತು ಕೇಳು, ಸುಮ್ಮನೆ ಹಿಂಗ ಮೇಘಗಳು ತೇಲಿ ಹೋಗ್ತಾವಂತ ತಿಳ್ಕೊಂಡು ಕಂಡ ಕಂಡ ಮೇಘಗಳ ಮುಂದೆ ಬಾಯಿ ತೆರ್ಕೊಂಡು ಕೂಡಬೇಡ ನೀನು.
ಯಾಕಪ್ಪ ಅಂದ್ರ ಸುಮ್ಮನ ಕೇಚಿದ್ ಗರ್ಜಂತಿ ವೃತ, ಕೇಚಿದ್ ವೃಷ್ಟಿ ಭೆರಾರ್ದ್ರಯಂತಿ ಧರಣಿ. ಏನು ಕೆಲವು ಮೇಘಗಳದಾವಲ್ಲ, ಸುಮ್ಮನ ಗಡ್ ಗಡ್ ಗಡಲ್ಲಂತ ಶಬ್ದ ಮಾಡಿ ಹೋಗ್ತಾವ. ಕೆಲವು ಮೋಡಗಳದಾವ, ಶಬ್ದನ ಮಾಡೋದಿಲ್ಲ, ಸುಮ್ಮನೆ ಸುರಿಸಿ ಭೂಮಿ ತಾಯಿಯನ್ನ ತಣ್ಣಗ ಮಾಡಿ ಹೋಗ್ತಾವ. ಕಂಡ ಕಂಡ ಮೇಘಗಳಿಗೆಲ್ಲ ಬಾಯಿ ತೆರ್ಕೊಂಡು ಕುಂದರ್ಬೇಡ. ಕೆಲವು ಮೇಘಗಳದಾವ, ಸುಮ್ಮನೆ ನಿಮ್ಮ ಎಲೆಕ್ಷನ್ ಬಂದಾಗ ಬರ್ತಾವ ಅಷ್ಟ, ಅವು ಬಾಯಿ ಮಾಡಿ ಹೋಗ್ತಾವ, ಆಮೇಲೆ ಬರೋದಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗಿಬಿಟ್ಟಿರ್ತೈತಿ ಅಷ್ಟ. ಕೆಲವು ಮೇಘಗಳದಾವ, ಏನೂ ಇಲ್ಲ, ಸುಮ್ಮನೆ ಇಲ್ಲಿ ಎಷ್ಟು ಜನ ಕುಂತಾರಲ್ಲ, ಯಾರಿಗೆ ಗೊತ್ತಾಗ್ಲಾರ್ದಂಗ ಬಂದವರಿಗೆ ಚಲೋ ಕೂಡಿಸ್ಬೇಕಂತ ಕಸ ಹೊಡೆದ ಹಾಸಿಗೆ ಹಾಸಿ ಮೂಲ್ಯಾಗ ಕುಂತವಲ್ಲ, ಇವು ಸುಮ್ಮನೆ ಗರ್ಜನೆ ಮಾಡುವ ಮೇಘಗಳಲ್ಲ, ಬಂದು ಸೇವಾ ಮಾಡುವ ಮೇಘಗಳಷ್ಟೇ. ಹಂಗ ಕಂಡ ಕಂಡ ಮೇಘಗಳಿಗೆಲ್ಲ ಬಾಯಿ ತೆರ್ಕೊಂಡು ಕೂಡಬೇಡ ನೀನು ಈ ಜಗತ್ತಿನಲ್ಲಿ. ಕಂಡವ್ರಿಗೆ ಕೇಳಬೇಡ. ಅದಕ್ಕೆ ಮಾಡುವುದೇನು ಅಂದ್ರೆ ದುಡಿದು ಬದುಕುವುದನ್ನು ಕಲಿಬೇಕು ಮನುಷ್ಯ. ಯಾವುದು ದುಡಿಲಾರದೆ ಐತಿ ಹೇಳಿ? ಜಗತ್ತಿನೊಳಗೆ ಎಲ್ಲವೂ ದುಡಿಮೆ ಐತಿ, ಯಾವುದರ ನಿಂತೈತೇನು? ಈ ಜಗತ್ತನ್ನು ಸೃಷ್ಟಿ ಮಾಡುವಂಥ ದೇವರು ಸದಾ ದುಡ್ಯಾಕತ್ತಾನ, ನಿಂತಾನೇನು? ನಾವು ಮುಕ್ತಿ ಮುಕ್ತಿ ಅಂತ ಬಯಸ್ತೀವಲ್ಲ, ಈ ಜಗತ್ತನ್ನ ಸೃಷ್ಟಿ ಮಾಡುವ ದೇವರೇ ಸದಾ ಕ್ರಿಯಾಶೀಲನಾಗ್ಯಾನ. ನಿನ್ನ ದೇಹ ಸದಾ ಕೆಲಸ ಮಾಡಾಕತ್ತೈತಿ, ನಿಂತೈತೇನು ದೇಹ ನೋಡ್ರಿ. ನೀವು take your respiratory system, cardiovascular system, ನೀವು ಡೈಜೆಸ್ಟಿವ್ ಸಿಸ್ಟಮ್, ಎಕ್ಸ್ಕ್ರೀಟರಿ ಸಿಸ್ಟಮ್, ಯಾವುದು ನೀವು ಮಕ್ಕೊಂಡ್ರು ನಿಮ್ಮ ದೇಹ ಬಡ್ಯಾಕತ್ತೈತೆ ಇಲ್ಲ. ನೀನು ಸುಖವಾಗಿ ನಿದ್ರೆ ಮಾಡುವಾಗೂ ಸಹಿತ ನಿನ್ನ ದೇಹ ಕೆಲಸ ಮಾಡಾಕತ್ತೈತಿ. ನಿನ್ನ ದೇಹ ನಿನ್ನಂಗ ನಿನ್ನ ದೇಹವು ಸಹಿತ ನಾನು ಸ್ವಲ್ಪ ಮಲ್ಕೊಂತೀನಿ ಅಂದ್ರ you will take a complete rest. ಬೆಳಿಗ್ಗೆ ಏಳೋದ ಇಲ್ಲ ನೀನು ಅಷ್ಟೆ. ನಿಸರ್ಗ ನೋಡು, ಸದಾ ದುಡ್ಯಾಕತ್ತೈತೆ ಇಲ್ಲ ಮನುಷ್ಯನೇ. ನೀ ಯಾಕೆ ದುಡಿಲಾರ್ದಂಗ್ ಕುಂತೀಯಪ್ಪ? ಒಂದು ಕ್ಷಣ ನೋಡು, ಮ್ಯಾಲ ನೋಡು, ನೀನು ನಿಸರ್ಗ ಉದಿಸುವ ಸೂರ್ಯ ಎಂದಾದ್ರೂ ಬಿಟ್ಟಾನೇನು? ಒಂದು ದಿವಸರ ಸೂರ್ಯ ಬಿಟ್ಟಾನೇನು ಹೇಳಿ? ಪ್ರತಿ ಕ್ಷಣ ಪ್ರತಿನಿತ್ಯ ಪೂರ್ವದಲ್ಲಿ ಉದಿಸಿ ಬರ್ತಾನೆ.